For latest cantonment news updates, subscribe to CNT News and click bell icon to get regular updates.
Jai Bhim. ಏನಿ ದಿನ ನಾನು ಅಡ್ವೊಕೇಟ್ ಅಂತ ಹೇಳ್ಬಿಟ್ಟು, ಹರಿರಾಮ್ ಅಂತ ಹೇಳ್ಬಿಟ್ಟು ಈ ದಿನ ಚಿಂತಾಮಣಿಗೆ ಬಂದು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಇಲ್ಲಿರೋ ಅಂತ ಶಾಸಕರು ರಾಜೀನಾಮೆ ಕೊಡಬೇಕು. ಏನು ವಿಚಾರ? ಯಾಕಂದ್ರೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಪೆಂಡಲ್ ಸುಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ರಾಜೀನಾಮೆ ಕೊಡಬೇಕು. ಇದು ನಿಮ್ಮ ಹಿನ್ನೆಲೆ ಇಲ್ಲ ಅಂದ್ರೆ ಇಲ್ಲಿ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಹರಿರಾಮ್ ಅವರೇ, ನೀವು LLB ಮಾಡಿದ್ದೀರಾ, ಕಾನೂನು ಅಡಿಯಲ್ಲಿ ಇದ್ದೀರಾ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋಂಥ ಕಾನೂನು ಚೌಕಟ್ಟಲ್ಲಿ ನೀವು ಗೊತ್ತಿರತ್ತೆ ನಿಮಗೆ. ಆ ಕಾನೂನು ಚೌಕಟ್ಟಲ್ಲಿರೋಂಥದ್ದು ಫಸ್ಟ್ ತಿಳ್ಕೊಳ್ಳಿ. ಆದರೆ ನನಗೆ ಗೊತ್ತಾಗತ್ತೆ, ನೀನು LLB ಮಾಡಿಲ್ಲ ಕರೆಕ್ಟಾಗಿ. LLB ಮಾಡಿ ನಿನಗೆ LLB certificate ಕೊಟ್ಟಿದ್ದಿದ್ರೆ ನೀನು ಈ ರೀತಿ ಮಾತಾಡೋನಲ್ಲ. ನೀನು ಈ ರೀತಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತೀಯ ಅಂದ್ರೆ ನೀನು LLBನೇ ಮಾಡಿಲ್ಲ. ನೀನು LLB ಮಾಡಿದ್ದಿದ್ರೆ ಇಲ್ಲಿರೋಂಥ ಶಾಸಕರು ನಮ್ಮ ದಲಿತರಿಗೆ ಏನು ಇದುವರೆಗೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನ್ನೋದು ಫಸ್ಟ್ ತಿಳ್ಕೋ ಹರಿರಾಮ್. ಏನ್ ಇವತ್ತು JK Krishnareddy ಅವರು ಶಾಸಕರು ಇದ್ದಾಗ 2 ಕೋಟಿ 93 ಲಕ್ಷದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿತ್ತು, ಅದು ಅಲ್ಲಿಗೆ ನಿಲ್ತಿತ್ತು. ಆದ್ರೆ ನಮ್ಮ ಸುಧಾಕರಣ್ಣ ಶಾಸಕರಾಗದ ಮೇಲೆ 9 ಕೋಟಿ ಅನುದಾನ ತಂದ್ರು ಅಂಬೇಡ್ಕರ್ ಭವನ ಡೆವಲಪ್ಮೆಂಟ್ಗೆ. ಹಾಗಾದ್ರೆ ಅವರು ದಲಿತ ಇರೋದಿನ ನಿಮ್ಮ ಲೆಕ್ಕದಲ್ಲಿ? ಹರಿರಾಮ್, ನೀನು LLB ಅಂತ ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಇಲ್ಲಿ ಯಾರು ನೋಡ್ಕೊಂಡಿರಲ್ಲ ಹರಿರಾಮ್. ನೀನ್ ಬಂದಿದ್ಯಾ, ಯಾರೋ ದುಡ್ಡು ಕೊಟ್ರೆ ಬಂದು ಮೈಕ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಗ್ತೀಯಾ, ಅಷ್ಟಕ್ಕೆ ಮಾತ್ರ ಇರ್ಲಿ ಹರಿರಾಮ್. ಇಲ್ಲಿ ಸಿಂಗ್ಲರ್ ಆಗಿ ಮಾತಾಡೋದು, ಅವನು ಸರಿ ಇಲ್ಲ ಇವನು ಸರಿ ಇಲ್ಲ ಅಂತ ಹೇಳೋದು, ಮತ್ತೆ ಯಾರೋ ಅವನು ಲೆಟರ್ ಕೊಟ್ಟಿರ್ತಾನೆ. ಏ ಹರಿರಾಮ್, ಲೆಟರ್ ಕೊಟ್ಟಿರೋದು ನಾನೇ, ಬೀಡಾ ಶ್ರೀನಿವಾಸ್, ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಅದ್ರಲ್ಲಿ ಓದ್ಕೋ ಫಸ್ಟು. ಕೋಮ್ಗಳಿಗೆ ಏನಾದ್ರು ನೀನು ಹೇಳ್ತಾ ಇದೆಯಲ್ಲ, ಕೋಮ್ಗಳಿಗೆ ವಿಚಾರದಲ್ಲಿ ಇರೋ ಅಂತ ಅದರಲ್ಲಿ ಸಬ್ಜೆಕ್ಟ್ ಹಾಕಿದ್ರೆ ಓದ್ಕೋ ಫಸ್ಟ್ ನೀನು. ನೀನು LLB ಓದ್ಕೊಂಡಿದ್ದಿದ್ರೆ ಫಸ್ಟ್ ಆ ಲೆಟರ್ ಅಲ್ಲಿ ಫಸ್ಟ್ ಓದ್ಕೊಂಡು ಆ ಮತ್ತೆ ನಂತರ ಮಾತಾಡು. ಅದನ್ನು ಬಿಟ್ಟು ಯಾರೋ ಲೆಟರ್ ಕೊಟ್ಬಿಟ್ರೆ ಇಲ್ಲಿರೋಂಥ ಪೊಲೀಸ್ ಅವರು, ಇಲ್ಲಿರೋಂಥ ಅಧಿಕಾರಿಗಳು ಕೋಮ್ಗಳಿಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಫಸ್ಟು ನಿನ್ನನ್ನ, ನೀನು ಮಾಡ್ತಾ ಇರೋಂಥ ಹುದ್ದೆನ ನಿನಗೆ ಎಲ್ಲರೂ ಒಂದು ಗೌರವ ಕೊಟ್ಟು ಬರ್ತಾರೆ ನಿನ್ನ ಹತ್ರ ಒಬ್ಬ ಲಾಯರ್ ಅಂತ ಹೇಳ್ಬಿಟ್ಟು, ಆ ಲಾಯರ್ಗೆ ನ್ಯಾಯ ಜನ ಹತ್ರ ಬಂದ್ರೆ ಜನಗಳಿಗೆ ನ್ಯಾಯ ಮಾಡ್ಕೊಡು ಫಸ್ಟ್. ಅದನ್ನ ಬಿಟ್ಟು ನೀನು ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಸುಮ್ ಸುಮ್ನೆ ಸಿಂಗ್ಲರ್ ಆಗಿ ಮಾತಾಡ್ಬಿಟ್ಟು ಇಲ್ಲಿ ಗಲಾಟೆ ಸೃಷ್ಟಿ ಮಾಡಕ್ ಬರ್ತೀಯ ನೀನು? ಏ ಹರಿರಾಮ್, ನೀನು ಫಸ್ಟ್ ನಾವು ಕೊಟ್ಟಿರೋಂಥ ಲೆಟರ್ನ ಪರಿಶೀಲನೆ ಮಾಡು. ಇಲ್ಲಿ ನಡೆದಿರೋಂಥ ವಿಚಾರನ ಫಸ್ಟ್ ತಿಳ್ಕೋ. ಇಲ್ಲಿ ಏನಾಗಿದೆ, ಅಂಬೇಡ್ಕರ್ ಭವನ ಸ್ಟ್ಯಾಚು ಇಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ದಲಿತ ಸಂಘಟನೆಗಳು ಸೇರಿಬಿಟ್ಟು ಅಲ್ಲಿ ಇಡ್ಬೇಕಂದ್ಬಿಟ್ಟು ತೀರ್ಮಾನ ಮಾಡಿದೀವಿ. ಇಲ್ಲಿ ಯಾರೋ ಒಬ್ಬ ಟ್ರಸ್ಟ್ ಓಪನ್ ಮಾಡ್ಕೊಂಡು ಯಾರೋ ಆನೆಕಲ್ಲಿಂದ ಕರೆದು ಬಿಟ್ಟು ಕರ್ಸ್ಬಿಟ್ಟು ಅವ್ರ ಕೈಲಿ ನೈಟ್ ನೈಟ್ ಬಂದಿರ್ತಾರಲ್ಲ, ಹಾಗಾದ್ರೆ ಅಂಬೇಡ್ಕರ್ ಏನು ನಿನ್ ಲೆಕ್ಕದಲ್ಲಿ? ನೀನು ಯೋಚನೆ ಮಾಡ್ಕೋ. ಬಗ ಅಗಲತ್ತಿಡೋದು ಅವನು, ಯಾರು ಇಡೋವನು? ಅಗಲತ್ತಿಟ್ಬಿಟ್ಟು ಹೇಳ್ಬೋದಲ್ಲ, ನಾವೆಲ್ಲ ಅಂಬೇಡ್ಕರ್ ಸ್ಟ್ಯಾಚು ಇಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ರಾತ್ರಿ ರಾತ್ರಿಗೆ ಬಂದು ಅಂಬೇಡ್ಕರ್ ಸ್ಟ್ಯಾಚು ಇಟ್ಟು ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುಗೆ ಅವಮಾನ ಮಾಡ್ತಾ ಇರೋದು ಯಾರು ಏನಂತ ನಿನ್ಗೆ ಗೊತ್ತಿಲ್ವಾ? ಫಸ್ಟ್ ಅದನ್ನ ತಿಳ್ಕೊಂಡು ಮಾತಾಡ ರಾಮ್. ಈ ರೀತಿ ಎಲ್ಲ ಮಾತಾಡಿದ್ರೆ ಮುಂದೆ ದಿನಗಳಲ್ಲಿ ಸರಿ ಇರಲ್ಲ. ಎಲ್ಲ ಕಡೆ ನೀನು ವಿರುದ್ಧವಾಗಿ ಮಾತಾಡ್ಬೇಕಾಗತ್ತೆ. ಮತ್ತೆ ನೀನೊಬ್ಬ ದಲಿತ ನಾಯಕ ನೀನು. ಆ ದಲಿತ ನಾಯಕ ಏನಂತ ಅರ್ಥ ತಿಳ್ಕೊ ಫಸ್ಟು. ಇಲ್ಲಿರೋದ ಸುಧಾಕರ್ ರೆಡ್ಡಿ ಜಾತಿ ಮತ ಇಲ್ಲ, ಎಲ್ಲ ಜಾತಿ ಒಂದೇ ಅಂತ ಹೇಳ್ಬಿಟ್ಟು ಅವ್ರು ಭಾವನೆ ಮಾಡಂತವ್ರು. ಹೇಳ್ತೀಯಲ್ಲ ಅಸೆಂಬ್ಲಿಯಲ್ಲಿ ಫೋಟೋನ ತೆಗೆದಿಯಂತ, ಕಣ್ಣು ತೆರೆದು ಹಿಂಗೆ ನೋಡು, ಸುಧಾಕರ್ ರೆಡ್ಡಿ ಅಂಬೇಡ್ಕರ್ ಫೋಟೋ ಹಿಂಗೆ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆಯಲ್ಲ, ಕಣ್ಣು ತೆರೆದು ನೋಡು, ಹಿಂಗೆ ಇಟ್ಕೊಂಡಿರೋದು ಅಂಬೇಡ್ಕರ್ ಫೋಟೋನ ಸಭೆಯಲ್ಲಿ ನಾನ್ ನೋಡಿದ್ದೀನಿ. ನಿನಗೆ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸಲ ಚೆಕ್ ಮಾಡಿ ನೋಡು, ತಕೊಂಡ್ ಬಂದು. ಅದನ್ನ ಬಿಟ್ಬಿಟ್ಟು ಇಲ್ಲಿ ಯಾರೋ ಬಂದು ದುಡ್ಡು ಕೊಡ್ತಾನೆ ಅಂತ ಹೇಳ್ಬಿಟ್ಟು ಮೈಕ್ ತಕೊಂಡು ಚಿಕ್ಕ ಇದ್ದಂಗೆ ಮಾತಾಡ್ತೀಯಲ್ಲ, ಈ ತರ ಎಲ್ಲ.